ನಡೀತಾ ಇದೆ. ಆಲ್ರೆಡಿ ನಾನು ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೆ, ಸುಮಾರು ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಬಟ್ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ನಿಮ್ಮ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಒಂದು ಕ್ವಶನ್ ಪೇಪರನ್ನು ಆನ್ಸರ್ದೊಂದಿಗೆ ಹಾಕಿದ್ದೆ. ಸೊ ಇವತ್ತು ಎರಡನೇ ಪ್ರಶ್ನೆ ಪತ್ರಿಕೆ ಇದೆ. ನಾನು ಹೇಳೋದು ಬೋರ್ಡ್ನವರು ಬಿಡುಗಡೆ ಮಾಡಿದ ಮಾದರಿ ಪ್ರಶ್ನೆ ಪತ್ರಿಕೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಕೊಳ್ರಿ. ಅವು ನಿಮಗೆ ಬಹಳ ಅಂಕಗಳನ್ನು ತಂದು ಕೊಡ್ತಾವ, ನಿಮಗೆ ಮಾಡೆಲ್ ಗೊತ್ತಾಗ್ತದ, ಪ್ಯಾಟರ್ನ್ ಗೊತ್ತಾಗ್ತದ, ಪ್ರಶ್ನೆಗಳ ಮಟ್ಟ ಸ್ವಲ್ಪ ಕಠಿಣನೇ ಇರ್ತದೆ, ಅಷ್ಟು ಸರಳ ಪ್ರಶ್ನೆಗಳು ಇರೋದಿಲ್ಲ. ನೀವು ಎಷ್ಟು ಕ್ವಶನ್ ಪೇಪರ್ನ ಬಿಡಿಸ್ತೀರಿ ಅಷ್ಟು ನಿಮಗೆ ಯೂಸ್ ಅದ. ನಾನು ಹಾಕಿರ್ತಕ್ಕಂಥ ಎಲ್ಲ ಕ್ವಶನ್ ಪೇಪರ್ಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ಅದೆಲ್ಲರೂ ದಯಮಾಡಿ ತಾವೆಲ್ಲರೂ ಕೂಡ ಅವುಗಳನ್ನು ನೋಡಿ ನಮಗೆ ಎಸ್ ಸಪೋರ್ಟ್ ಮಾಡಿ. ಮೊದಲ ಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಲೇಖನ ಚಿಹ್ನೆಯನ್ನು ಬಳಸ್ತೀವಿ, ಉದ್ಧರಣ ಅನ್ನೋದು ಸರಿ ಉತ್ತರ. ಎರಡು, ಅವರೇ ಅಂತಕ್ಕಂಥ ಪದ ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ, ಅದು ಅವಧಾರಣಾರ್ಥಕ ಅವ್ಯಯಕ್ಕೆ ಉದಾಹರಣೆ ಆಗ್ತದ. ಪ್ರಶ್ನೆ ಮೂರು, ಶರತ್ ಚಂದ್ರ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸೊ ಆಪ್ಷನ್ ಎ ಚುತ್ವ ಸಂಧಿ, ಚುತ್ವ ಸಂಧಿ ಅನ್ನೋದು ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಅದು ಕರಣಾರ್ಥ ಅಂತಕ್ಕಂಥದ್ದು ಸರಿ ಉತ್ತರ. ಐದು, ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾದ ಪದ ಅಂತ ಕೇಳಿದರೆ ಅಲ್ಲಿ ಮಾಡಿಯಾನು ಅಂತ ಇದೆ, ಅದು ಸಂಭವನಾರ್ಥಕ ಕ್ರಿಯಾರೂಪ. ರಸ್ತೆ ಪದ ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ ಅಂತ ಕೇಳಿದರೆ ಅದು ಪಾರ್ಸಿ ಭಾಷೆಯಿಂದ ಬಂದಿದೆ. ಇಷ್ಟು ಆರು ಬಹು ಆಯ್ಕೆಗಳಾದ ನಂತರ ಇನ್ನು ಸಂಬಂಧೀಕರಣ ಪ್ರಶ್ನೆಗೆ ಹೋಗೋಣ. ಸೊ ಪ್ರಶ್ನೆ ಸಂಖ್ಯೆ ಏಳು, ಮುರಾರಿ ಪದದ ಅರ್ಥ ಕೃಷ್ಣ, ರಾಜೀವ ಸಖ ಪದದ ಅರ್ಥ ಡ್ಯಾಶ್, ರಾಜೀವ ಸಖ ಅಂದರೆ ಸೂರ್ಯ. ವಂದ್ಯ ಅಂದರೆ ಬಂಜೆ, ದೃಷ್ಟಿ ಅಂದರೆ ಡ್ಯಾಶ್ ಕೇಳಿದರೆ ಉತ್ತರ ದಿಟ್ಟಿ. ಇಮ್ಮಾವು ಕರ್ಮಧಾರ್ಯ ಸಮಾಸ ಆದರೆ ಹಿಂದಲೆ ಕೇಳಿದರೆ ಸೊ ಹಿಂದಲೆ ಅನ್ನೋದು ಅಂಚಿ ಸಮಾಸಕ್ಕೆ ಉದಾಹರಣೆ ಆಗ್ತದ. ಕನ್ನಡಿಗ ತದ್ದಿತಾಂತ ನಾಮ ಆದರೆ ಪೆರ್ಮೆ ಕೇಳಿದರೆ ಪೆರ್ಮೆ ಅನ್ನೋದು ತದ್ದಿತಾಂತ ಭಾವನಾಮ ಅಂತಕ್ಕಂಥದ್ದು ಆಗ್ತದ. ಇನ್ನು ಒಂದೊಂದೇ ವಾಕ್ಯದಲ್ಲಿ ಉತ್ತರಗಳನ್ನ ಬರ್ಲಿಕ್ಕಿರ್ತಕ್ಕಂಥ ಏಳು ಪ್ರಶ್ನೆಗಳಿದಾವ. ಆ ಏಳು ಪ್ರಶ್ನೆಗಳನ್ನ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಅರ್ಥೈಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡೋಣ. ಸೇನೆಯಲ್ಲಿದ್ದ ವೈದ್ಯನ ಹೆಸರೇನು ಅಂತ ಕೇಳಿದ್ದಾರೆ. ಸೊ ಸೇನೆಯಲ್ಲಿ ಯಾವ ವೈದ್ಯ ಇದ್ದಪ್ಪ ಅಂತಂದ್ರೆ ಎಸ್ ಆತನ ಹೆಸರೇ ರಾಹಿಲ ಅಂತಕ್ಕಂಥದ್ದು. ರಾಹಿಲ್ ಈತ ಸೇನೆಯಲ್ಲಿರ್ತಕ್ಕಂಥ ಓರ್ವ ವೈದ್ಯ. ಪ್ರಶ್ನೆ ಹನ್ನೆರಡು, ರಾಮನ ಬರುವಿಕೆಗಾಗಿ ಮತಂಗಾಶ್ರಮದಲ್ಲಿ ಕಾಯುತ್ತಿದ್ದವರು ಯಾರು ಅಂತ ಕೇಳಿದ್ದಾರೆ. ಸೊ ರಾಮನ ಬರುವಿಕೆಗಾಗಿ ಮತಂಗಾಶ್ರಮದಲ್ಲಿ ಕಾಯುತ್ತಿದ್ದವಳೇ ಶಬರಿ.
ಪ್ರಶ್ನೆ ಹದಿಮೂರು, ವಿಶ್ವೇಶ್ವರಯ್ಯ ಅವರನ್ನ ದಿವಾನರನ್ನಾಗಿ ನೇಮಿಸಿದವರು ಯಾರು ಅಂತ ಕೇಳಿದರೆ, ಸೊ ವಿಶ್ವೇಶ್ವರಯ್ಯ ಅವರನ್ನ ದಿವಾನರನ್ನಾಗಿ ನೇಮಿಸಿದವರೇ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹದಿನಾಲ್ಕನೇ ಪ್ರಶ್ನೆ, ಸುಕುಮಾರಸ್ವಾಮಿಯ ತಂದೆ ತಾಯಿಯ ಹೆಸರೇನು ಅಂತ ಕೇಳಿದರೆ, ಸೊ ಸುಕುಮಾರಸ್ವಾಮಿಯ ತಂದೆ ತಾಯಿಯ ಹೆಸರು ಬಂದು ಬಿಟ್ಟು ಎಸ್ ತಂದೆ ಇಂದ್ರದತ್ತ, ತಾಯಿ ಗುಣಮತಿ. ಹದಿನೈದನೇ ಪ್ರಶ್ನೆ, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ ಅಂತ ಕೇಳಿದರೆ ಉತ್ತರ, ಹಕ್ಕಿಯ ಗರಿಯಲ್ಲಿ ಬಿಳಿ ಹಾಗೂ ಹೊಳೆಯುವ ಬಣ್ಣಗಳಿವೆ. ಹದಿನಾರನೇ ಪ್ರಶ್ನೆ, ದುರ್ಯೋಧನ ತಾನು ಹೋರಾಡುತ್ತಿರುವುದು ಏಕೆ ಎಂದು ಭೀಷ್ಮನಿಗೆ ಹೇಳುತ್ತಾನೆ. ಉತ್ತರ ಏನಿದೆ ಅಂದರೆ, ದುರ್ಯೋಧನ ತಾನು ಹೋರಾಡುತ್ತಿರುವುದು ಛಲಕ್ಕಾಗಿ ಎಂದು ಭೀಷ್ಮನಿಗೆ ಹೇಳ್ತಾನೆ. ಹದಿನೇಳನೇ ಪ್ರಶ್ನೆ, ಭಗತ್ ಸಿಂಗ್ ಬ್ರಿಟಿಷರ ವಿರುದ್ಧ ತೀರಿ ಸೇಡು ತೀರಿಸಿಕೊಂಡಿದ್ದಕ್ಕೆ ದೊರೆತ ಫಲವೇನು? ಸೊ ಭಗತ್ ಸಿಂಗ್ ಬ್ರಿಟಿಷರ ವಿರುದ್ಧ ಸೇಡು ತೀರಿಸಿಕೊಂಡಕ್ಕಾಗಿ ಆತನಿಗೆ ದೊರೆತ ಫಲವೇ ಮರಣದಂಡನೆ. ಇನ್ನು ನಾವು ಮೂರು ನಾಲ್ಕು ವಾಕ್ಯಗಳಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಎಸ್ ಪ್ರಶ್ನೆ ಪತ್ರಿಕೆ ನಾಲ್ಕನೇ ಭಾಗ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಹದಿನೆಂಟನೇ ಪ್ರಶ್ನೆ, ಮುದುಕಿ ಸೈನಿಕರಿಂದ ರಾಹಿಲನನ್ನ ಹೇಗೆ ರಕ್ಷಿಸಿದಳು? ಉತ್ತರ, ಬಾಗಿಲು ತೆಗೆಯಿರಿ ಎಂಬ ಗರ್ಜನೆಯ ಧ್ವನಿ ಕೇಳಿದ ಮುದುಕಿ ನಿತ್ಯ ನಿಶಬ್ದವಾಗಿ ರಾಹಿಲನನ್ನ ಸೊಸೆ ಮಲಗಿದ ಕೋಣೆಗೆ ಕಳುಹಿಸಿ ಮಂಚದಡಿಯನ್ನ ತೋರಿಸಿದಳು. ಬಾಗಿಲು ತೆರೆದಾಗ ಒಳಗ್ನುಗ್ಗಿದ ಸೈನಿಕರು ಯಾರಾದರೂ ಗಾಯಗೊಂಡ ಸೈನಿಕರು ಯಾರಾದರೂ ಬಂದಿದ್ದಾರೆಯೇ ಎಂದು ಹುಡುಕಲು ಮುಂದಾದಾಗ, ನನ್ನ ಮೊಮ್ಮಗುವಿನ ಹೆಣವಿದೆ, ಅದನ್ನು ನೋಡಿ ಯಾರಿಗಾಗಿ ಯಾತಕ್ಕಾಗಿ ಈ ಯುದ್ಧ, ಅದನ್ನಾದರೂ ಹೇಳಿರಿ ಅಂತ ಏನು ಮಾಡ್ತಾಳಪ್ಪ ಅಂತಂದರೆ, ಎಸ್ ಈ ಯುದ್ಧ ನನ್ನ ಮೊಮ್ಮಗನನ್ನು ಉಳಿಸಲಿಲ್ಲ ಎಂದು ನಿರ್ಜೀವವಾದ ಮಗುವಿನ ಬಳಿ ಕುಳಿತು ಎದೆ ಬಡಿದುಕೊಂಡು ಅಳುತ್ತಾಳೆ. ಬಂದವರು ಮಗುವಿನ ಶವವನ್ನು ನೋಡಿದ್ರು. ಕೋಣೆಯಿಂದ ಬರುತ್ತಿದ್ದ ಹಸಿ ನೆತ್ತರ ವಾಸನೆ ಮೂಗಿಗೆ ಬಡಿಯಿತು. ಬಂದ ಎಲ್ಲ ಸೈನಿಕರು ನಿಶಬ್ದವಾಗಿ ಹಿಂದಿರುಗಿದರು. ಹೀಗೆ ಮುದುಕಿ ರಾಹಿಲನನ್ನ ಸೈನಿಕರಿಂದ ರಕ್ಷಣೆಯನ್ನು ಮಾಡ್ತಾಳೆ. ಪ್ರಶ್ನೆ ಹತ್ತೊಂಬತ್ತು, ರಾಮಲಕ್ಷ್ಮಣರನ್ನ ಶಬರಿ ಹೇಗೆ ಸತ್ಕರಿಸುತ್ತಾಳೆ? ರಾಮ ಬಂದು ನಿಂತಿರುವುದನ್ನ ಕಂಡು ಆಶ್ಚರ್ಯಗೊಳ್ಳುತ್ತಾಳೆ. ಸಮೀಪಕ್ಕೆ ಹೋಗಿ ಆತನ ಮೈಮುಟ್ಟಿ ಪಾದಗಳಿಗೆ ನಮಸ್ಕರಿಸಿ ಕೈಗಳನ್ನ ಕಣ್ಣಿಗೆ ಒತ್ತಿಕೊಂಡು ಆನಂದ ಬಾಷ್ಪ ಸುರಿಸುತ್ತಾಳೆ. ಅಯ್ಯೋ, ಇಂದು ಏನೂ ಸಿದ್ಧತೆ ಮಾಡಿಕೊಂಡಿಲ್ಲ, ನಿನ್ನೆಯಷ್ಟೇ ಚೆನ್ನವಿಲ್ಲ ಎನ್ನುತ್ತಾ ವನಮಾಲೆಯನ್ನ ಕೊರಳಿಗೆ ಹಾಕಿ ಹಿಗ್ಗುತ್ತಾಳೆ. ಇದರಷ್ಟು ರುಚಿಕರವಾದ ಹಣ್ಣೇ ಜಗತ್ತಿನಲ್ಲಿ ಇಂದ ಎಂದು ತಾನೇ ಅವರ ಕೈಯಲ್ಲಿಟ್ಟು ರಾಮಲಕ್ಷ್ಮಣರನ್ನ ಸತ್ಕರಿಸುತ್ತಾಳೆ. ಪ್ರಶ್ನೆ ಇಪ್ಪತ್ತು, ರಾಜರ ಪ್ರಕೃತಿ ಹೇಗಿರುತ್ತದೆ? ರಾಜರ ಪ್ರಕೃತಿಯೇ ಹಾಗೆ. ಅಹಂಕಾರದ ದಾಹಜ್ವರ ತಲೆಗಡವಿ ಅವರ ಬಗೆಯಲ್ಲಿ ಕತ್ತಲು ತುಂಬಿರುತ್ತದೆ. ಇದು ಎಲ್ಲ ದುಡ್ಡಿನ ಮಹಿಮೆ. ದುಡ್ಡು ದುರಭಿಮಾನದ ತವರು. ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣುತ್ತದೆ. ರಾಜ್ಯ ಎನ್ನುವುದು ಒಂದು ವಿಷ. ಅದರ ಅಧಿಕಾರದ ಸೋಂಕು ತಾಗಿದವರಿಗೆಲ್ಲ ಬುದ್ಧಿ ಮಂಕಾಗಿ ಬಿಡುತ್ತದೆ. ಇದು ಉತ್ತರ ಬರಿಬೇಕು.
ಇಪ್ಪತ್ತೊಂದು, ಕುರೂಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಗುರುಪದೇಶ ಎಂದರೆ ಜನರ ಒಳಹೊರಗನ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಮೀಹ, ತಲೆ ನೆರೆಯದೆ ಮೈ ಮುಸ್ ಮೈ ಸುಕ್ಕುಗಟ್ಟದೆ ಮೂಡುವ ಮುಪ್ಪು, ಬೊಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆ ಅಂತಕ್ಕದ್ದನ್ನು ಬರಿಬೇಕು. ಪ್ರಶ್ನೆ ಇಪ್ಪತ್ತೆರಡು, ಮೇದಿನಿ ಪತಿ ನೀನು ಎಂದು ಕೃಷ್ಣನು ಕರ್ಣನ ಮನದಲ್ಲಿ ಹೇಗೆ ಭಯಬಿತ್ತಿದನು? ಕೃಷ್ಣ ಸಂಧಾನವು ದುರ್ಯೋಧನನ ಹಠದಿಂದ ವಿಫಲವಾಗುತ್ತದೆ. ಕರ್ಣನ ಬಳಿಗೆ ಬಂದ ಧರ್ಮ ಪ ಧರ್ಮ ಪಕ್ಷಪತಿಯಾದ ಕೃಷ್ಣನು ಕರ್ಣನನ್ನ ತನ್ನ ರಥದ ಪೀಠದಲ್ಲಿ ಕುಳ್ಳಿರಿಸಿಕೊಂಡು, ನಿಮ್ಮಲ್ಲಿ ಯಾದವರು ಮತ್ತು ಕೌರವರಲ್ಲಿ ಯಾವುದೇ ಭೇದವಿಲ್ಲ. ಸರಿಯಾಗಿ ವಿಚಾರಿಸಿ ನೋಡಿದರೆ ಈ ಎರಡೂ ವಂಶಗಳಲ್ಲಿ ಮೊದಲು ಮತ್ತು ಎರಡು ಎಂಬುದಿಲ್ಲ. ಈ ಭೂಮಿಗೆ ನೀನೇ ನಿಜವಾದ ಒಡೆಯನಾಗಬೇಕು, ಇದು ನಿನ್ನ ಅರಿವಿಗೆ ಬಂದಿಲ್ಲವಷ್ಟೇ ಎಂದು ಕೃಷ್ಣನು ಕರ್ಣನ ಮನದಲ್ಲಿ ಭಯವನ್ನ ಬಿತ್ತಿದನು. ಇಪ್ಪತ್ಮೂರು, ಅಂತಕಾತ್ಮಜನೊಂದಿಗೆ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳಲು ಕಾರಣವೇನು? ಪಾಂಡವರೊಂದಿಗೆ ಸಂಧಿ ಮಾಡಿಕೊಂಡು ಬದುಕಬೇಕೆಂಬ ಸಲಹೆಯನ್ನ ಭೀಷ್ಮ ದುರ್ಯೋಧನನಿಗೆ ನೀಡ್ತಾನೆ. ಆದರೆ ದುರ್ಯೋಧನ ಇದಕ್ಕೆ ಒಪ್ಪದೆ, ನನ್ನ ಪ್ರಿಯ ಗೆಳೆಯ ಕರ್ಣನನ್ನ ಕೊಂದ ಅರ್ಜುನ, ನನ್ನ ಪ್ರೀತಿಯ ತಮ್ಮ ದುಶಾಸನನನ್ನ ಕೊಂದ ಭೀಮ, ಇವರಿಬ್ಬರೂ ಬದುಕಿರುವವರೆಗೆ ಸಂಧಿ ಸಾಧ್ಯವಿಲ್ಲ. ಮೊದಲು ಪಾರ್ಥ ಭೀಮರನ್ನ ಕೊಂದು ಬಳಿಕ ತನ್ನ ದುಃಖ ಕಡಿಮೆಯಾದ ಮೇಲೆ ನಿನ್ನ ಸಲಹೆಯಂತೆ ಅಂತಕಾತ್ಮಜನೊಂದಿಗೆ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳ್ತಾನೆ. ಇಪ್ಪತ್ನಾಲ್ಕು, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯ. ನಮ್ಮ ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆಯೇ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನ ಪ್ರತಿ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನ ಜಾಗೃತಗೊಳಿಸಿ ಅನಂತರ ನಾವು ಎಷ್ಟೇ ಅಲ್ಪವನ್ನ ಸಾಧಿಸಿದ್ದರೂ ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದೆವು ಎಂಬ ತೃಪ್ತಿಯಾದರೂ ಇರುತ್ತದೆ ಎಂದು ವಿವೇಕಾನಂದರು ಹೇಳಿರುತ್ತಾರೆ. ಇಪ್ಪತ್ತೈದು, ವಸಂತ ಮುಖ ತೋರಲಿಲ್ಲ ಎಸ್ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಒಡೆಯನ ಅಂಗಳದಲ್ಲಿ ಮಾವಿನ ಮರಗಳು ಮೈತುಂಬಿ ನಿಂತಿವೆ. ಹಕ್ಕಿಗಳು ಸ್ವಚ್ಛಂದವಾಗಿ ರೆಕ್ಕೆ ಬಿಚ್ಚಿ ಹಾರಾಡುತ್ತವೆ. ಕೋಗಿಲೆಗಳು ಯಾರ ಹಂಗಿಲ್ಲದೆ ಯಾವುದೇ ಅಡೆತಡೆ ಇಲ್ಲದೆ ಮನತುಂಬಿ ಹಾಡುತ್ತಿವೆ. ಕಡಲುಗಳು ಉಕ್ಕಿ ಅಲೆಗಳು ಭೂಮಿಗೆ ಬಂದು ಅಪ್ಪಳಿಸುತ್ತಾ ಸಂಭ್ರಮಿಸುತ್ತಿವೆ ಎಂದು ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಇಪ್ಪತ್ತಾರು, ಯಾವ ಯಾವ ವಸ್ತುಗಳನ್ನು ಬಳಸಬೇಡಿರಿ ಎಂದು ಜನಾಂದೋಲನ ಮಾಡಲಾಯಿತು? ಉತ್ತರ, ಬಣ್ಣದ ಕಾಗದ, ಗಾಜಿನ ಮಣಿಗಳು, ಬೇಗಡಿ, ಇಮಿಟೇಷನ್, ಮುತ್ತು ತುರಾಯಿಗಳು, ಪಟಾಕಿ, ಧಡಾಕಿ, ನೆಲಗುಮ್ಮು ಮುಂತಾದ ವಸ್ತುಗಳು ವಿದೇಶಿ ಎಂದು ಮಾರಲ್ಪಡುವ ಪರದೇಶಿ ಅತ್ತರುಗಳು ಮೊದಲಾದವುಗಳನ್ನು ಬಳಸಬೇಡಿರಿ ಎಂದು ಜನಾಂದೋಲನ ಮಾಡಿದ್ರು. ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು? ಉತ್ತರ, ಹಾಡು ಕೇಳಿಸಿಕೊಂಡ ಪೈಗಳಿಗೆ ಏನಾಯ್ತೋ ಏನೋ ತೋಚಿತೋ ದೇವರೇ ಬಲ್ಲ. ಮತ್ತೆ ಚಪ್ಪರದ ಗೌಜು ಅವರಿಗೆ ಕೇಳಲಿಲ್ಲ. ನೆಟ್ಟಗೆ ಹೋದರು, ಅಭ್ಯಾಸದ ಪುಸ್ತಕವನ್ನ ಹಿಡಿದರು, ಬರೆಯತೊಡಗಿದರು. ಏಕಾಂಕ ನಾಟಕ ಎನ್ನಬಹುದಾದ ನಾಟಕವನ್ನ ಇಳಿ ಹೊತ್ತಿನೊಳಗೆ ಬರೆದು ಮುಗಿಸಿದರು. ಇನ್ನು ಕವಿ ಸಾಹಿತಿಗಳ ಪರಿಚಯದಲ್ಲಿ ಶಿವಕೋಟ್ಯಾಚಾರ್ಯರ ಬಗ್ಗೆ ಇದೆ. ಶಿವಕೋಟ್ಯಾಚಾರ್ಯವರ ಕಾಲ ಹತ್ತನೇ ಶತಮಾನ. ಆಮೇಲೆ ಸ್ಥಳ ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕೋಗಳಿ. ಅವರ ಕೃತಿ ಎಸ್ ವಡ್ಡಾರಾಧನೆ ಅಂತಕ್ಕಂಥದ್ದು ಅವರ ಕೃತಿಯಾಗಿತ್ತು. ಅವರು ಕನ್ನಡದ ಪ್ರಥಮ ಗದ್ಯ ಕೃತಿ ವಡ್ಡಾರಾಧನೆಯ ಕರ್ತೃ ಅಂತ ನಾವೇನ್ ಮಾಡ್ಬೋದು, ಬರಿಬೋದು. ಇನ್ನು ಎರಡನೇದು ಕುವೆಂಪು ಇದೆ. ಕಾಲ ಹತ್ತೊಂಬತ್ತು ನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತು. ಎಸ್ ಅವರ ಸ್ಥಳ ತೀರ್ಥಹಳ್ಳಿ ಸಮೀಪದ ಕುಪ್ಪಳಿ. ಕೃತಿಗಳು ನೋಡೋದಾದ್ರೆ ಕೊಳಲು ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ. ಅವರಿಗೆ ಸಂದ ಬಿರುದುಗಳು ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಪದ್ಮ ವಿಭೂಷಣ ಪ್ರಶಸ್ತಿ. ಇದನ್ನೇ ವಾಕ್ಯದಲ್ಲಿ ಬರೀರಿ ಸಾಕು. ಇನ್ನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೇಳಬೇಕು. ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳು ವನವಾಸಿ ದೇಶದೋಳಂತ ಇದೆ. ಸೊ ಇದು ಭರನ ಭಬರಲ ಅಂತಕ್ಕಂಥದ್ದು ಮೇಲೆ ಗುರು ಬರ್ತದ. ಸೊ ಇದು ಯಾವ ಎಸ್ ಅಕ್ಷರಗಣ ಆಗ್ತದಪ್ಪ ಅಂತಂದ್ರ ಇದು ಉತ್ಪಲ ಮಾಲಾ ವೃತ್ತಕ್ಕೆ ಸೇರಿರ್ತಕ್ಕಂಥದ್ದೇ ಆಗಿದೆ. ಇನ್ನು ಅಲಂಕಾರ, ರಾಮಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಇಲ್ಲಿ ಇದು ಅಲಂಕಾರ, ಉಪಮಾಲಂಕಾರ. ಲಕ್ಷಣ, ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನ ಹೇಳುವುದೇ ಉಪಮಾಲಂಕಾರ. ಉಪಮೇಯ ರಾಮಲಕ್ಷ್ಮಣರು, ಉಪಮಾನ ಅಶ್ವಿನಿ ದೇವತೆಗಳು, ಉಪಮಾವಾಚಕ ಪದ ಅಂತೆ ಸಮಾನ ಧರ್ಮ ಶೋಭಿಸುವಂತಕ್ಕಂಥದ್ದು ಬರಿಬೇಕು. ಇನ್ನ ಗಾದೆ ಮಾತುಗಳಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಆಲ್ರೆಡಿ ನಾನು ಹಾಕಿದ್ದೀನಿ, ಅದನ್ನು ನೋಡಿ. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯದಲ್ಲಿ ಮೈಸೂರು ಗ್ರಾಮ ನ್ಯಾಯಾಲಯದ ಕಾಯ್ದೆ, ಇದು ಭಾಗ್ಯಶಿಲ್ಪಿಗಳು ಅಂತಕ್ಕಂಥ ಪಾಠದಿಂದ ಆರಿಸಿಕೊಂಡಿದ್ದಾರೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನ ತಾವುಗಳು ಸ್ವಲ್ಪ ಗಮನವಿಟ್ಟು ಪಾಸ್ ಮಾಡಿ ನೋಡಿ, ಯಾಕೆಂದ್ರೆ ವಿಡಿಯೋ ಲೆಂತ್ ಆಗ್ತದೆ, ನೀವು ನೋಡೋದಿಲ್ಲ ಅನ್ನೋದಕ್ಕಾಗಿ ಶಾರ್ಟ್ ಶಾರ್ಟ್ ಹೇಳ್ತಾ ಹೋಗ್ತೀನಿ. ನಿನ್ನ ಪಳುವಗೆ ನಮ್ಮ ಕುಲಮನೆ ಕುಲಮನೆ ನಲ್ಲ ಮನವೊಲಿವ ಬಗೆ ಅಂತ ಇದೆ. ಇದು ವೃಕ್ಷಸಾಕ್ಷಿ ಗದ್ಯ ಪಾಠದಿಂದ ವಾಕ್ಯ, ಮೋಸ್ಟ್ ಇಂಪಾರ್ಟೆಂಟ್. ಅದರದ್ದು ಕೂಡ ಇದು ಸಂದರ್ಭ ಇತ್ತು. ದುಷ್ಟ ಬುದ್ಧಿಗೆ ಈ ಮಾತನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಎಸ್ ಹೇಳ್ತಾರೆ. ಆಮೇಲೆ ಸ್ವಾರಸ್ಯ ಇದು ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಆವಂತಿ ಸುಕುಮಾರನೆಂದು ಪೆಸರನಿಟ್ಟಮ್ಮಂತ ಇದೆ. ಇದು ಸಹಿತ ಸುಕುಮಾರ ಸ್ವಾಮಿ ಕತೆ ಅಂತಕ್ಕಂಥ ಗದ್ಯ ಭಾಗದಿಂದ ಆರಿಸಲಾಗ ಸಂದರ್ಭದ ಸ್ವಾರಸ್ಯದ ವಾಕ್ಯ ಇತ್ತು. ಸೊ ಈ ಮಾತನ್ನ ಎಸ್ ಅರಸುತನ ಸಮವಲ್ಲ ಎಂದ ಮೆಚ್ಚಿ ಹೇಳಿರುವಂತೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಬಂದಿದೆ. ಸ್ವಾರಸ್ಯ ಸಹಿತ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಇನ್ನು ಮುಂದಿನ ವಾಕ್ಯ ಇದೆ ಸ್ನೇಹಿತರೆ, ಎಸ್ ವಸಂತವಾಗುತ್ತಾ ಮುಟ್ಟೋಣ. ಇದು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ಸಂಕಲ್ಪ ಗೀತೆ ಎಸ್ ಪದ್ಯದ ಒಂದು ಸಾಲುಗಳಾಗಿದ್ದಾವೆ. ಸೊ ಕವಿ ನಮಗೆ ಓದುಗರಿಗೆ ಹೇಳ್ತಾರೆ, ಅದರ ಸ್ವಾರಸ್ಯ ಸಹಿತ ನೋಡಿ. ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಅಂತ ಇದೆ. ಇದು ದ ರಾ ಬೇಂದ್ರೆ ಅವರು ಬರೆದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅಂತಕ್ಕಂಥ ಪದ್ಯಪಾಠದ ಇದೆ. ಕಾಲದ ಬಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಭೌಮ ಎಲ್ಲರನ್ನ ನೆತ್ತಿಯಲ್ಲಿ ಕುಕ್ಕಿದೆ ಅಂತಕ್ಕಂಥ ಹೇಳೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದು ಕೂಡ ಸ್ವಾರಸ್ಯ ಇತ್ತು. ಇನ್ನ ಮಾದ್ರಿಯಲೊಂದು ಮಂತ್ರದೊಳಿ ದೊಳಿಬ್ಬರ ಉದುರಿಸಿದರು ಅಂತ ಇದೆ. ಇದು ಕೌರವೇಂದ್ರನ ಕೊಂದೆ ನೀನು ಅಂತಕ್ಕಂಥ ಕುಮಾರವ್ಯಾಸ ಬರೆದ ಪದ್ಯದಿಂದ ಇದೆ. ಅದರದ್ದು ಕೂಡ ತಾವು ಸ್ವಲ್ಪ ಸಂದರ್ಭ ಮತ್ತು ಸ್ವಾರಸ್ಯವನ್ನ ಗಮನವಿಟ್ಟು ನೋಡಿ. ಇನ್ನು ಪದ್ಯದಲ್ಲಿ ನಿಮಗೆ ಏನ್ ಮಾಡಿದ್ದಾರೆ, ಹಲಗಲಿ ಬೇಡರ ಪದ್ಯದ ಸಾಲುಗಳನ್ನೇ ಕೊಟ್ಟಿದ್ದಾರೆ. ಸೊ ಎರಡೂ ಪ್ಯಾರಾಗ್ರಾಫ್ಗಳನ್ನು ನೋಡಿ, ಸೊ ಅದು ಇಂಪಾರ್ಟೆಂಟ್ ಇತ್ತು. ಇನ್ನು ಎಸ್ ಮೌಲ್ಯಾಧಾರಿಸಿ ಸಾರಾಂಶವನ್ನು ಬರೀಲಿಕ್ಕೆ ನಿಮಗೆ ತೆಗೆದುತ್ತರಿಯ ಮುರಿದು ಕುದುರೆಯ ಗಳಕ್ಕೆ ಅಂತ ಇದೆ. ಸೊ ನಿಮಗೆ ನೋಡಬೇಕು, ವೀರಲವ ಪದ್ಯದ ಒಂದು ಸಾಲುಗಳಿದಾವಲ್ಲ, ಎಸ್ ಇದು ವೀರಲವ ಪದ್ಯದ ಸಾಲಾಗಿತ್ತು. ಅದರ ಮೌಲ್ಯಾಧಾರಿಸಿ ಸಾರಾಂಶವನ್ನ ಬರೀತಕ್ಕಂಥದ್ದಾಯಿತು. ಸ್ವಲ್ಪ ಪಾಸ್ ಮಾಡಿ ನೋಡಿ. ಇನ್ನು ನಾಲ್ಕು ಮಾರ್ಕ್ಸಿಗೆ ಗದ್ಯ ಭಾಗದಲ್ಲಿ ನಿಮಗೆ ವೆಸ್ಟ್ ಮಿನಿಸ್ಟರ್ ಅಬೆ ಬಗ್ಗೆ ಕೊಟ್ಟಿದ್ದಾರೆ, ಅಥವಾ ವೂಲ್ವರ್ ಸ್ಟೇಷನರಿ ಅಂಗಡಿಯಲ್ಲಿ ಮತ್ತೆ ಲಂಡನ್ನಿನ ಹೆಣ್ಣು ಮಕ್ಕಳನ್ನ ಸತ್ಕರಿಸುವ ರೀತಿಯನ್ನು ಲೇಖಕರು ಹೇಗೆ ವರ್ಣಿಸಿದ್ದಾರೆ, ಇದು ವೆಸ್ಟ್ ಮಿನಿಸ್ಟರ್ ಅಬೆ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಇದು ಎಸ್ ನೆಕ್ಸ್ಟ್ ಲಂಡನ್ ನಗರದಲ್ಲಿರ್ತಕ್ಕಂಥ ಸ್ಟೇಷನರಿ ಅಂಗಡಿಗಳು ಮತ್ತು ಆ ಮಹಿಳೆಯರ ಕುರಿತು ಲೇಖಕರಲ್ಲಿರ್ತಕ್ಕಂಥ ಸ್ಥಾನಮಾನದ ಮಾತುಗಳ ಬಗ್ಗೆ ಪ್ರಶ್ನೆಗೆ ಉತ್ತರ ಇತ್ತು. ಇನ್ನು ಪದ್ಯಭಾಗದ ಪ್ರಶ್ನೆಗೆ ಬರೋಣ. ಸೊ ಪದ್ಯಭಾಗದಲ್ಲಿ ನಿಮಗೆ ಏನ್ ಕೊಟ್ಟಿರ್ತಾರಪ್ಪ ಅಂತಂದ್ರೆ, ಪದ್ಯಭಾಗದಲ್ಲಿ ಇದೆ, ಸಹಾಯವನ್ನ ನಿರೀಕ್ಷಿಸಿ ಬಂದ ದ್ರೋಣರನ್ನ ದ್ರುಪದ ನಿಂದಿಸಿದ ಸಂದರ್ಭದ ಸಂಭಾಷಣೆ ಬರೆಯಿರಿ, ಅಥವಾ ಕೆಮ್ಮನೆ ಮೀಸೆ ಒತ್ತನೆ ಎಂದು ದ್ರೋಣ ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದ ಅಂಶಗಳನ್ನ ವಿವರಿಸಿರಿ ಅಂತ ಇದೆ. ಸೊ ಇದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಸ್ವಲ್ಪ ಪಾಸ್ ಮಾಡಿ ಅದರ ಉತ್ತರಗಳನ್ನ ನೋಡಲಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನು ಸ್ನೇಹಿತರೆ, ಇದೆರಡೂ ಪ್ರಶ್ನೆಗಳಾದ ನಂತರ ನಿಮಗೆ ಇರ್ತಕ್ಕಂಥದ್ದು ಗದ್ಯ ಭಾಗ. ತುಂಬ ಸರಳವಾಗಿರ್ತಕ್ಕಂಥ ಬಸವಣ್ಣನವರ ಬಗ್ಗೆ ಗದ್ಯ ಭಾಗ ಇತ್ತು, ಅದರ ಬಗ್ಗೆ ಏನು ಹೆಚ್ಚಿಗೆ ಏನು ಬೇಡ. ಇನ್ನು ಲಾಸ್ಟ್ ನಿಮಗೆ ಪತ್ರ ಮತ್ತು ನಿಬಂಧದ ಬಗ್ಗೆ ಹೇಳ್ತೀನಿ. ಸೊ ಪತ್ರದಲ್ಲಿ ಏನಿದೆಪ್ಪ ಅಂತಂದರೆ, ಇಲ್ಲಿ ನೆಹರು ತಾರಾಲಯದ ವ್ಯವಸ್ಥಾಪಕರಿಗೆ ಮನವಿ ಪತ್ರ ಬರಬೇಕು. ನೀವು ಭಾವಿಸಬೇಕು ಆರಾಧನಾ ಸರ್ಕಾರಿ ಪ್ರೌಢಶಾಲೆ ಚಿಕ್ಕಮಗಳೂರು ಅಂತ ತಾರಾಲಯದ ವೀಕ್ಷಣೆಗೆ ಸಮಯಾವಕಾಶ ಕೋರಿ ಪತ್ರವನ್ನು ಬರಿಬೇಕು. ಇದು ಇಂಪಾರ್ಟೆಂಟ್ ಇತ್ತು. ಇನ್ನೊಂದು ಇದೆ, ಅಹನಿ ಸರ್ಕಾರಿ ಪ್ರೌಢಶಾಲೆ ಶಿವಮೊಗ್ಗದ ಅಂತ ಭಾವಿಸಿಕೊಂಡು ಸೊ ನೀವು ಗೆಳೆಯನಿಗೆ ಪತ್ರ ಬರಿಬೇಕು. ಆತ ಗೆಳೆಯನ ಹೆಸರು ಯಜತ್, ಆತ ಇರೋದು ವಿವೇಕಾನಂದ ನಗರ, ಹಾಸನ. ಏನು ವಿಷಯ ಅಂದ್ರೆ, ಗ್ರಂಥ ಸಪ್ತಾಹದ ಅಡಿಯಲ್ಲಿ ಹಮ್ಮಿಕೊಳ್ಳಲಾದ ಪುಸ್ತಕ ಪ್ರದರ್ಶನಕ್ಕೆ ಬಾ ಅಂತ ಕೋರಿ ನೀವು ಅವನಿಗೆ ಪತ್ರ ಬರಿಬೇಕು, ಇಂಪಾರ್ಟೆಂಟ್. ಇನ್ನು ನಿಬಂಧಗಳಲ್ಲಿ ಶಾಲೆಯಲ್ಲಿ ಮತದಾರರ ಜಾಗೃತಿ ಕ್ಲಬ್ನ ಚಟುವಟಿಕೆಗಳು, ಬಾಹ್ಯಾಕಾಶ ಯೋಜನೆಯಲ್ಲಿ ಭಾರತದ ಸಾಧನೆ ಬಗ್ಗೆ ನಿಬಂಧ ಇದಾವ, ಮೋಸ್ಟ್ ಇಂಪಾರ್ಟೆಂಟ್ ಇದಾವ, ಅವುಗಳ ಬಗ್ಗೆ ಕೂಡ ಸ್ವಲ್ಪ.